ಅದಕ್ಕೇನು ಲೆಕ್ಕ ಇಲ್ಲ, ಯಾರ ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸುಮ್ಮನೆ ಅವ್ರು ಹೇಳಿದ್ರು ನಾವು ಕೇಳಬೇಕು. ಹೆಂಗೆ ಗೊತ್ತು ಅವ್ರಿಗೆ 100 ಜನ ಭಯೋತ್ಪಾದಕರನ್ನ ಅವ್ರು ಸಾಯಿಸಿದ್ದೀವಿ ಅಂತ? ಯಾರಿಗೆ ಗೊತ್ತದು ನಿಜ? ಬಾಲಾಕೋಟ್ ಮೇಲೆ ದಾಳಿ ಆಯಿತು, ನಿಜವಾಗ್ಲೂ ಏನಾಯಿತು ಅಂತ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಪುಲ್ವಾಮಾಗೆ ಯಾರು ಕಾರಣಕರ್ತರು ಅವ್ರು ಇನ್ನೂ ಹಿಡ್ದೇ ಇಲ್ಲ. 45 ಜನ ನಮ್ಮ ಯೋಧರನ್ನ ಸಾಯಿಸಿದ್ರಲ್ಲ, ಅವ್ರು ಮಾಡಿದವ್ರನ್ನ ಇನ್ನೂ ಕೂಡ ಹಿಡ್ದಿಲ್ಲ. ಪೆಹಲ್ಗಾಮಲ್ಲಿ ಮಾಡಿದವ್ನು ಇನ್ನೂ ಯಾರು ಅಂತ ಗೊತ್ತಿಲ್ಲ, ಹಿಡ್ದಿಲ್ಲ. ಸೊ ಇದು ಕೇವಲ ಅವರ ಒಂದು ವ್ಯಕ್ತಿತ್ವವನ್ನು ಹೆಸರು ಉಳಿಸ್ಕೋಬೇಕು, ಅವರ ಸ್ವಪ್ರತಿಷ್ಠೆಗೋಸ್ಕರ ಇದೆಲ್ಲ ಮಾಡಬಾರ್ದು. ಜನರ ಮುಂದೆ ಪಾರದರ್ಶಕವಾಗಿರಬೇಕು, ಜನರಿಗೆ ಸ್ಪಷ್ಟವಾದ ಉತ್ತರ ಎಲ್ಲರೂ ಬಯಸ್ತಾ ಇದ್ದೀವಿ. ಈಗ ನಿಮಗೆ ಎಲ್ಲರೂ ಬೆಂಬಲ ಕೊಟ್ಟರು. ನಾವು ಇಲ್ಲಿ ತಿರಂಗ ಯಾತ್ರೆಯನ್ನು ನಾವು ಇಲ್ಲಿ ಕರ್ನಾಟಕದಲ್ಲಿ ಮಾಡಿದ್ವು. ಇಡೀ ನಮ್ಮ ವಿರೋಧ ಪಕ್ಷದವರು ನಾವು ಕೇಂದ್ರ ಸರ್ಕಾರದ ಜೊತೆಯಲ್ಲಿದ್ದೀವಿ, ನಿಮ್ಮ ಆರ್ಮಿ ಜೊತೆ ನಾವು ಇದ್ದೀವಿ, ನೀವು ಕ್ರಮ ತಗೊಳ್ಳಿ, ಪಾಕಿಸ್ತಾನ್ಗೆ ನಾವು ಪಾಠ ಕಲಿಸ್ಬೇಕು, ಇನ್ನು ಎಲ್ಲ ಕೂಡ ತಯಾರಾಗಿದ್ದೀವಿ ಅಂತ ಜನರಲ್ಲಿ ಆ ಒಂದು ಭಾವನೆ ಬಂದಿತ್ತು. ಆ ಭಾವನೆ ಸೃಷ್ಟಿ ಮಾಡಿದವರೇ ನೀವು. ಎಲ್ಲ ಮಾಡ್ಬಿಟ್ಟು ನೀವು ಏನೋ ಇವತ್ತು ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ದೇನೆ ಇದರ ಅಂತಿಮವಾಗಿ ಇದ್ರಿಂದ ನಮ್ಗೆ ಏನು ಪ್ರಯೋಜನ ಆಯ್ತು ಹೇಳಿ?
ಕರ್ನಾಟಕದಲ್ಲಿ ತಿರಂಗ ಯಾತ್ರೆ ನೀವು ಮಾಡಿದ್ರಿ ಸರ್, ಬಿಜೆಪಿಯವರು ಘೋಷಣೆ ಮಾಡಿದ್ರು ನಾವು ಕೂಡ ಮಾಡ್ತೀವಿ ಅಂತ. ಕೊನೆ ಮೂಮೆಂಟಲ್ಲಿ ಅದನ್ನು ಕೈ ಬಿಟ್ರು ಸರ್.
ನೋಡಿ, ಅದು ನಾನು ಪೊಲಿಟಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಅವರು ಯಾಕೆ ಮಾಡ್ಬೇಕು ಕೈ ಬಿಟ್ಟರು, ಏನಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಬಹುಶಃ ಅವ್ರು ಮಾಡಬೇಕು ಅಂತ ಇದ್ರು ಈಗ ವಿರಾಮ ಆದಮೇಲೆ ಏನಂತ ಅವ್ರು ತಿರಂಗ ಯಾತ್ರೆ ಮಾಡ್ತಾರೆ? ಸೊ ಅವ್ರಿಗೆ ಕಾರಣನೇ ಇಲ್ಲ. ಈಗ ಸುಮ್ಮನೆ ಅವರು ಹಿಂದೆ ಎಲ್ಲ ನೆಹರು ಅವ್ರ ಬಗ್ಗೆ ಟೀಕೆ ಮಾಡೋದು, ಇಂದಿರಾ ಗಾಂಧಿ ಟೀಕೆ ಮಾಡೋದು, ರಾಜೀವ್ ಗಾಂಧಿನ ಟೀಕೆ ಮಾಡೋದು, ಮನಮೋಹನ್ ಸಿಂಗ್ ಟೀಕೆ ಮಾಡೋದು, ಸುಮ್ಮನೆ ಹಿಂಗೇನೆ ಎಲ್ಲ ಹಿಂದೆ ಮಾಡಿರೋರು ಎಲ್ಲರೂ ಕೂಡ ತಪ್ಪು, ಇವರೊಬ್ಬರೇ ಮೋದಿ ಒಬ್ಬರೇ ಅಂತ ತೋರಿಸ್ಕೊಳ್ಳೋದು. ಏನು ಮಾಡಿದ್ದಾರೆ? ಅದು ಸರಿಯಲ್ಲ. ಈ ಥರ ಜನರಿಗೆ ದಾರಿ ತಪ್ಪಿಸ್ಬಾರ್ದು, ಜನರಿಗೆ ಸುಳ್ಳು ಹೇಳಬಾರ್ದು. ಒಬ್ಬ ಪ್ರಧಾನಿಯಾಗಿ ಜನರಿಗೆ ದಾರಿ ಇಂಥ ವಿಷಯದಲ್ಲಿ ಬೇರೆ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಬೇರೆ ಬೇರೆ ಇಶ್ಯೂಗಳನ್ನು ಉಪಯೋಗಿಸ್ಕೊಳ್ಳಿ. ನೀವು ಪ್ರತಿಯೊಂದು ಕೂಡ ಇಂಥ ಸಮಯದಲ್ಲಿ ನೀವು ತಮ್ಮ ಪುಲ್ವಾಮಾನ ಕೂಡ ನೀವು ನಿಮ್ಮ ಚುನಾವಣೆಗೆ ಸದ್ಬಳಕೆ ಮಾಡಿಕೊಂಡ್ರಿ. ಗೋಧ್ರಾ ಕೂಡ ನೀವು ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗಿದ್ದಾಗ ಉಪಯೋಗಿಸ್ಕೊಂಡು ಅದನ್ನು ನೀವು ನಿಮ್ಮ ಚುನಾವಣೆ ಅನುಕೂಲ ಮಾಡಿಕೊಂಡ್ರಿ. ಪ್ರತಿಯೊಂದು ಕೂಡ ನಿಮ್ಮ ಅನುಕೂಲತೆಗೆ ಮಾಡೋಕ್ಕೆ ಹೋಗ್ಬೇಡಿ. ಇವತ್ತು ಎಲ್ಲರೂ ನಿಮ್ಮಿಂದ ಈ ವಿಷಯದಲ್ಲಂತೂ ಸತ್ಯಾಂಶ ಬಯಸ್ತೀವಿ, ನಿಜಾಂಶ ಬಯಸ್ತೀವಿ, ವಸ್ತುಸ್ಥಿತಿ ಏನು. ಪಾಕಿಸ್ತಾನ ಹೇಳ್ತಾರೆ ನಮ್ಮ 5 ಪ್ಲೇನ್ಗಳನ್ನು ಒಡೆದಾಕ್ತು ಅಂತ. ಇದುವರೆಗೂ ಕೂಡ ನಮ್ಮ ಕೇಂದ್ರದವರು ನಿರಾಕರಣೆ ಮಾಡಿಲ್ಲ.
ಅದು ಆಗಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಅಂದರೆ ನಮ್ಮ 3 ರಫೇಲ್ನ ಹೊಡೆದಾಕೋದು ಅಂತ ಹೇಳಿದ್ರು ಪಾಕಿಸ್ತಾನದವರು ಮೊದಲೇ ದಿವಸನೇ. ಮೊನ್ನೆ ಮಾತ್ರ ಹೇಳಿದ್ರು, ಇಲ್ಲ ನಮ್ಮೆಲ್ಲ ಪೈಲಟ್ಗಳು ಮಾತ್ರ ಸುರಕ್ಷಿತರಾಗಿದ್ದಾರೆ ಅಂತ ಹೇಳಿದ್ರು. ಪೈಲಟ್ ಸುರಕ್ಷಿತರಾಗಿದ್ದಾರೆ, ಪ್ಲೇನ್ ಏನಾಯಿತು ಅಂದರೆ ಪಾಕಿಸ್ತಾನ್ ಪ್ಲೇನ್ಗಳು ನಮ್ಮ ಪ್ಲೇನ್ಗಳು ಹೊಡೆದಾಕಿದ್ರು ಅದಕ್ಕೆ. ಸೊ ಇದೆಲ್ಲ ನಮಗೆ ನೀವು ಸತ್ಯ ಮುಚ್ಚಾಕೋದಕ್ಕೆ ಹೋಗಬಾರ್ದು. ಯಾಕೆಂದರೆ ನನ್ನ ಕೆಟ್ಟ ಹೆಸರು ಬಂದ್ಬಿಡ್ತದೆ, ನನಗೆ ತೊಂದರೆ ಆಗ್ಬಿಡ್ತದೆ, ಆ ಒಂದು ಈ ವಿಷಯದಲ್ಲಿ ನೀವು ಇಂಥ ವಿಷಯದಲ್ಲಿ ನೀವು ಮುಚ್ಚಾಕೋಕ್ಕೆ ಹೋಗಬಾರ್ದು. ಜನರಿಗೆ ಏನು ನಡೆದಿದೆ, ಏನಾಗಿದೆ ಎಲ್ಲ ಹೇಳಬೇಕು. ಈಗಾಗಲೇ ನಮ್ಮ ಪಕ್ಷದವರು ವಿಶೇಷ ಅಧಿವೇಶನ ಕರಿಬೇಕು ಅಂತ ಹೇಳಿದರೆ ಸಂಸತ್ ಅಧಿವೇಶನವನ್ನು. ಮತ್ತು ಪ್ರಧಾನಮಂತ್ರಿಗಳು ಎಲ್ಲ ಬೇರೆ ರಾಷ್ಟ್ರಪತಿಗಳು ಹೆಂಗಿರ್ತಾರೆ, ಇವತ್ತು ಡೊನಾಲ್ಡ್ ಟ್ರಂಪ್ ಆಗಿರ್ಬೋದು, ಬ್ರಿಟಿಷಿನ ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ದೇಶದ ಪ್ರಜಾಪ್ರಭುತ್ವ ಇರುವಂಥ ದೇಶದ ಪ್ರಧಾನಮಂತ್ರಿ ಅಥವಾ ರಾಷ್ಟ್ರಪತಿ ಆಗಿರ್ಬೋದು, ಅವ್ರೇನು ಮಾಡ್ತಾರೆ ಇಂಥ ಸಮಯದಲ್ಲಿ? ಮಾಧ್ಯಮದ ಮುಂದೆ ಬರ್ತಾರೆ, ಪ್ರಶ್ನೆಗಳು ತಗೊಳ್ತಾರೆ, ಉತ್ತರ ಕೊಡ್ತಾರೆ, ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಒಂದು ಪತ್ರಿಕಾಗೋಷ್ಠಿ ಆದರೂ ಕರೀಲಿ ಪ್ರಧಾನಮಂತ್ರಿಯವರು. ಸುಮ್ಮನೆ TV ಚಾನೆಲ್ಗಳನ್ನು ಅವ್ರ ಪ್ರೊಪಗ್ಯಾಂಡ ಉಪಯೋಗಿಸ್ಕೊಳ್ಳೋದಕ್ಕೆ TV ಚಾನೆಲ್ಗಳನ್ನು ಉಪಯೋಗಿಸ್ಕೊಂಡು ಎಲ್ಲ ತಪ್ಪು ಸುದ್ದಿಗಳನ್ನ TV channel ಮುಖಾಂತರ ಹಾಕ್ಸೋದು. ಈಗ TV ಚಾನೆಲ್ಗಳು ಏನು ಮಾಡ್ತಾವ್ರೆ? ಏನಾದರೂ ಒಬ್ಬರಾದ್ರೂ ಪ್ರಶ್ನೆ ಮಾಡ್ತಾ ಇದ್ದಾರಾ? ಏನು ಅವರೆಲ್ಲ ತೋರಿಸಿದ್ದು ವಿಡಿಯೋಗಳು ಎಲ್ಲ ಸುಮಾರು ಅದರಲ್ಲಿ ಫೇಕ್ ವಿಡಿಯೋಗಳೇ ತೋರಿಸಿದ್ದಾರೆ. ನಮ್ಮ TV ಚಾನೆಲ್ಗಳು ಕೂಡ ಸುಮಾರು ಫೇಕ್ ವಿಡಿಯೋಗಳು ತೋರಿಸಿದ್ದಾರೆ. ಪಾಕಿಸ್ತಾನ ಕೂಡ ಅವರು ಅದೇ ಮಾಡಿರೋದು, ನಮ್ಮ TV ಚಾನೆಲ್ಗಳು ಅದೇ ಮಾಡಿದ್ದಾರೆ,
ಸರ್,
ಎಷ್ಟೋ ಮಾಡಿದ್ದಾರೆ ಹಂಗೆ.
ಪುಲ್ವಾಮಾ ಘಟನೆ ರಾಜಕೀಯ ಕಾರಣಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರು. ಹಾಗಾದ್ರೆ ಪಹಲ್ಗಾಮ್ ಘಟನೆಯನ್ನು ಕೂಡ ರಾಜಕೀಯ ಕಾರಣಕ್ಕೆ ಸರ್ಕಾರ.
ಹೌದು, ಅದಕ್ಕೋಸ್ಕರ ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋದರು. ಇಲ್ಲದೆ ಇಂಥ ಘಟನೆ ಆದಾಗ ದೆಹಲಿಲಿ ಕೂತ್ಕೋಬೇಕಾಗಿತ್ತು, ಅದು ಕ್ಯಾನ್ಸಲ್ ಮಾಡಬೇಕಾಗಿತ್ತು, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿತ್ತು. ಅವ್ರಿಗೆ ಇದನ್ನು ಒಂದು ರೀತಿ ಅವರ ಒಂದು ಮೋದಿ ಭಾಳ ಪರಾಕ್ರಮಿ, ಭಾಳ ಗಟ್ಟಿ ಮನುಷ್ಯ, ಏನು ಹೇಳ್ತಾ ಇದ್ರು, ಜಮ್ಮು ಕಾಶ್ಮೀರಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ರು. ಈಗೇನು ಏನು ಏನು ಸಮಸ್ಯೆ ಇಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವೀಗ? ಶಾಂತ ಆಗೋಗಿದೆ ಜಮ್ಮು ಕಾಶ್ಮೀರು, ಎಲ್ಲ ಚೆನ್ನಾಗಿದೆ ಈಗ. ಸೊ ಇದೆಲ್ಲ ಜನರಿಗೆ ಅನಾವಶ್ಯಕವಾಗಿ ನೀವು ಅವ್ರಿಗೆ ತಪ್ಪು ದಾರಿಗೆ ಎಳಿಬಾರ್ದು ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ. ಇದು ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಐಕ್ಯತೆ, ನಮ್ಮ ಸಮಗ್ರತೆ ಬಗ್ಗೆ ನಾವು ಇದು ಇರುವಂಥದ್ದು. ಇಂಥ ವಿಷಯದಲ್ಲಿ ಈಗ ಹಿಂದೆ ಎಲ್ಲ ಪ್ರಧಾನಮಂತ್ರಿಗಳು ಕೆಲಸ ಮಾಡಿದ್ದಾರೆ. ಯಾರು ಇಂಥ ಸರ್ಜಿಕಲ್ ಸ್ಟ್ರೈಕ್ಗಳು ಎಲ್ಲ ಸರ್ಕಾರಗಳಲ್ಲಾಗಿದೆ, ಯಾರು ಹೇಳ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಅವ್ರ ಉದ್ದೇಶ ಬೇರೆ ಇರ್ತಾಯಿತ್ತು.
ಇವರು ಮಾತ್ರ ಇವರು ಹೇಳ್ಕೊಳ್ಳೋಕೆ ಶುರು ಮಾಡೋದು, ನಾ ಹಿಂಗೆ ಮಾಡಿದ್ದೀನಿ, ನಾನು ಹಿಂಗೆ ಮಾಡಿದ್ದೀನಿ ಅಂತ. ಯಾಕಂದರೆ ಅವ್ರಿಗೆ ಅದರಿಂದ ಒಂದು ಹೆಸರು ಬೇಕಾಗಿತ್ತು, ಇದರಿಂದ ಅವ್ರಿಗೆ ಅವ್ರ ಪಕ್ಷಕ್ಕೆ ಒಳ್ಳೇದಾಗಬೇಕಾಗಿತ್ತು ಅಂತ ಒಂದು ಪೊಲಿಟಿಕಲ್ ಬೆನಿಫಿಟ್ಗೂ ಕೂಡ ಅವ್ರು ಪ್ರಯತ್ನ ಮಾಡಿದ್ದಾರೆ. ಸಿಕ್ಕಲಿ, ಒಳ್ಳೆ ಕೆಲಸ ಮಾಡಿದ್ರೆ ಬೆನಿಫಿಟ್ ಸಿಗಬೇಕು. ಇವತ್ತು ಕೂಡ ಇಂದಿರಾ ಗಾಂಧಿಯವ್ರನ್ನ ನಾವು ಯಾಕೆ ಅಷ್ಟೊಂದು ಗಟ್ಟಿಯಾಗಿ ಅವ್ರ ಬಗ್ಗೆ ಅಭಿಮಾನ ಯಾಕೆ? ಪಾಕಿಸ್ತಾನ ಮೇಲೆ ಸೋಲ್ಸಿದ್ರು, ಇಬ್ಬಾಗ ಮಾಡಿದ್ರು, ಗಟ್ಟಿಯಾಗಿ ನಿಂತ್ಕೊಂಡ್ರು, ಅಮೆರಿಕ ರಾಷ್ಟ್ರನೇ ಎದುರಿಸಿದ್ರು. ಆಗ ರಿಚರ್ಡ್ ನಿಕ್ಸನ್ಗೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಇದು ಇಂಥ ವಿಷಯಗಳಿಗೆ ನಾವು ಬಗ್ಗಕ್ಕೆ ಆಗೋದಿಲ್ಲ ಅಂತ ತಕ್ಕ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಅವತ್ತು ರಾಷ್ಟ್ರಪತಿ ನಿಕ್ಸನ್ಗೆ. ಇವತ್ತು ನಮ್ಮಲ್ಲಿ ಟ್ರಂಪು ಹೇಳಿದ ತಕ್ಷಣ ನಮ್ಮ ಪ್ರಧಾನಮಂತ್ರಿ ಬಾಯೇ ತೆಗಿಯೋಕ್ಕಾಗ್ತಾ ಇಲ್ಲಲ್ಲ. ಟ್ರಂಪ್ ಹೇಳ್ತಾರೆ, ನಾನು ಇಲ್ಲದೆ ಹೋಗಿದ್ರೆ ಇದು ನ್ಯೂಕ್ಲಿಯರ್ ವಾರ್ ಆಗಿರೋದು ಅಂತ ಹೇಳ್ತಾರೆ. ಮತ್ತು ನಾನು ಅವರಿಬ್ಬರಿಗೂ ಕೂಡ ನಾನು ಫೋರ್ಸ್ ಮಾಡಿ ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಟ್ರಂಪ್ ಹೇಳ್ತಾ ಇರೋದು ಇದು, ಒಬ್ಬ ರಾಷ್ಟ್ರಪತಿ ಅಮೆರಿಕ. ನಮ್ಮ ಪ್ರಧಾನಮಂತ್ರಿ ಉತ್ತರ ಏನು ನಿನ್ನೆ ಯಾಕೆ ಹೇಳಿಲ್ಲ ಅದರ ಬಗ್ಗೆ? ನಿನ್ನೆ ಯಾಕೆ ಪ್ರಧಾನಮಂತ್ರಿ ಏನು ಮಾತಾಡ್ಬೇಕು ಅದು ಮಾತಾಡಲಿಲ್ಲ. ಏನು ವಿಷಯ, ಆ ವಿಷಯದ ಬಗ್ಗೆ ಜನರ ಮನಸ್ಸಿನಲ್ಲಿ ಇವತ್ತಿನ ದಿವಸ ಕಾಡ್ತಾ ಇದೆ, ಏನು ಅನುಮಾನಗಳಿದೆ, ಅದನ್ನು ಒಂದನ್ನು ಕೂಡ ಅವರು ನಿನ್ನೆ ಅವರ ಮಾತಿನಲ್ಲಿ ಯಾವುದೋ ಒಂದು ನಿವಾರಣೆ ಮಾಡಲೇ ಇಲ್ಲಲ್ಲ. ಬರೀ ಸೇಮ್ ಅದೇ ಸ್ಟೈಲ್ ಅವ್ರದ್ದು. ಎಷ್ಟೊಂದು ಸುಳ್ಳು ಹೇಳ್ತೀರಾ ನೀವು, ಎಷ್ಟೊಂದು ಜನರ ದಾರಿ ತಪ್ಪಿಸ್ತೀರಾ. ಓಕೆ,
ಕಾಶ್ಮೀರ ಭೂಪಟ ಇರುವಂಥ ಇದನ್ನ ಪಾಕಿಸ್ತಾನ, ಕಾಶ್ಮೀರ ಪಾಕಿಸ್ತಾನಕ್ಕೆ ಸೇರಿರೋ ಮ್ಯಾಪನ್ನು ಟ್ವೀಟ್ ಮಾಡಿದ್ರು
ಯಾವುದು ನಮ್ಮ ಕರ್ನಾಟಕ ಯಾವುದೋ ಒಂದೊಂದ್ಸರಿ ಮ್ಯಾಪ್ಗಳು ತಪ್ಪು ಮ್ಯಾಪ್ಗಳು ಹಾಕ್ಬಿಡ್ತಾರೆ, ಕನ್ಫ್ಯೂಷನ್ ಮಾಡಿಕೊಂಡು.
ಕಾಂಗ್ರೆಸ್. ಯಾಕೋ ಸಿಕ್ಕಾಪಟ್ಟೆ ಎಡವಟ್ಟು ಆಗ್ತಾ ಇದೆ ಸರ್. ಮೊನ್ನೆ ಲಾಸ್ಟ್ ಟೈಮು ಒಂದು ಎಲ್ಲರೇ ಏನೋ ಎಡವಟ್ಟು.
ಹೌದು, ಮಾಡಬಾರ್ದು, ಅವೆಲ್ಲ ನೋಡ್ಕೊಂಡು ಮಾಡ್ಬೇಕಪ್ಪ. ಏನು ಅಷ್ಟು ಓಕೆ.
ಸಂದರ್ಭ ಸನ್ನಿವೇಶಗಳು ಬಹಳ ಮುಖ್ಯ. ಸಂದರ್ಭ ಸನ್ನಿವೇಶಗಳು,
ಹೌದೌದು, ಸನ್ನಿವೇಶ ಭಾಳ ಮುಖ್ಯ, ಕೇರ್ಫುಲ್ಲಾಗಿರ್ಬೇಕು.
ಉದ್ದೇಶಗಳು ಏನೇ ಇರ್ಬೋದು.
ಹೌದು, ಯಾರು ಉದ್ದೇಶ ಏನು ಯಾರು ಪ್ರಶ್ನೆ ಮಾಡಲ್ಲ, ಆದರೆ ಅದನ್ನು ಸಣ್ಣ ಸಣ್ಣ ತಪ್ಪುಗಳು ದೊಡ್ಡದಾಗ್ತವೆ.